ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಎಂ ಪಿ ಎಲೆಕ್ಷನ್ ಮುಗೀತು, ಪಾರ್ಲಿಮೆಂಟ್ ಎಲೆಕ್ಷನ್ನು. ಯಾರಿಗೂ ಸರಿಯಾದ ಬಹುಮತ ಬರಲಿಲ್ಲ. ಅದರಿಂದ ಸಮ್ಮಿಶ್ರ ಸರ್ಕಾರವೇ ಗತಿ ಅನ್ನೋ ರೀತಿ B J P N D A ಮೈತ್ರಿಕೂಟದಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಜೊತೆ ಎನ್ ಡಿ ಎ ಒಕ್ಕೂಟದ ಒಂದು ಮೈತ್ರಿ ಸರ್ಕಾರವನ್ನು ರಚಿಸ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಬಿ ಜೆ ಪಿಗೆ ಏನೇನು ಹೊಡೆತಗಳಿದ್ದಾವೆ ಗೊತ್ತಾ? ಇಲ್ಲಿ ಹೊಡೆತಗಳಿರೋದು ಏನಿದ್ರು ಬಿ ಜೆ ಪಿಗೆ ಹೊರತು ಪ್ರಾದೇಶಿಕ ಪಕ್ಷಗಳಾದಂತಹ ಟಿ ಡಿ ಪಿ ಮತ್ತು ಜೆ ಡಿ ಯುಗಲ್ಲ. ನೋಡಿ, ಹತ್ತು ವರ್ಷಗಳ ಕಾಲ ಯಾವುದೇ ತರಹದ ಗೊಂದಲಗಳಿಲ್ಲದೆ ಅಧಿಕಾರವನ್ನು ನಿರ್ವಹಿಸಿದ ಮೋದಿ ಇನ್ನು ಮುಂದೆ ಕಾಲೆಳೆಯುವವರನ್ನು ನೋಡಬೇಕಾಗುತ್ತೆ. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಂಚೆ ಮಿತ್ರ ಪಕ್ಷಗಳನ್ನ ಕೇಳಬೇಕಾಗುತ್ತೆ. ಇದಕ್ಕೂ ಮುಂಚೆ ಆ ಥರ ಕೇಳೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂದರೆ ಅವರೇ ಮ್ಯಾಜಿಕ್ ನಂಬರನ್ನು ದಾಟಿ ಮುಂದೆ ಹೋಗಿದ್ದರು. ಆದರೆ ಈಗ ಹಂಗಿಲ್ಲ. ಆಮೇಲೆ ಇಲ್ಲಿ ಇನ್ನೂ ಒಂದು ಏನಪ್ಪ ಅಂದರೆ, ಅಷ್ಟು ಸುಭದ್ರವಾದ ಸರ್ಕಾರ ಅಲ್ಲ. ನೀವು ಎಷ್ಟೇ ಜನನ ಕರ್ಕೊಂಡು ಸರ್ಕಾರ ಮಾಡಿ, ಒಂದು ಪಕ್ಷ ಅಧಿಕ ಒಂದು ಪಕ್ಷಕ್ಕೆ ಮೆಜಾರಿಟಿ ಬರದೆ ಹೋದರೆ ಅದು ಸುಭದ್ರ ಸರ್ಕಾರ ಅಲ್ಲ. ಒಂಥರ ಕೆಸರೊಳಗಿರೋ ಕಂಬ ಇದ್ದಂಗೆ, ಯಾವಾಗ ಬೇಕಾದರೂ ಬೀಳ್ಬೋದು ಅಂತಾರಲ್ಲ, ಆ ರೀತಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಶಾ ಶಾಸಕರಲ್ಲ ಸಂಸದರುಗಳು ಬೇಕಂತಲೇ ನಾವು ಇದಕ್ಕೆ ಹೋಗ್ತೀವಿ, ಕಾಂಗ್ರೆಸ್ಗೆ ಹೋಗ್ತೀವಿ ಅಂತ ಹಠ ಹಿಡಿದು ಕೂತ್ಕೋತಾರೆ. ಅಂಥ ಟೈಮ್ನಲ್ಲಿ ಅವ್ರನ್ನ ಸಮಾಧಾನ ಮಾಡಲಿಕ್ಕೆ ಅಂತ ಅವ್ರಿಗೆ ಏನಾದರೂ ಒಂಚೂರು ಕೊಡಬೇಕಾಗುತ್ತೆ. ಮತ್ತು ಕಾಂಗ್ರೆಸ್ಗೆ ಹೋಗ್ತಾ ಇದ್ದೀವಿ ಅಂತನ್ನೋರಿಗೆಲ್ಲ ಮಿನಿಸ್ಟ್ರು ಪೋಸ್ಟ್ ಏನಾದರೂ ಒಂದು ಕೊಡಬೇಕಾಗುತ್ತೆ. ಮತ್ತು ಇಂಪಾರ್ಟೆಂಟ್ ಮಿನಿಸ್ಟ್ರು ಪೋಸ್ಟನ್ನು ಚಂದ್ರಬಾಬು ನಾಯ್ಡು ಅವರೇ ಕೇಳ್ತಾ ಇದ್ದಾರೆ. ನಿಜಕ್ಕೂ ಚಂದ್ರಬಾಬು ನಾಯ್ಡು ಅವರಿಂದ ಇವರಿಗೆ, ನರೇಂದ್ರ ಮೋದಿಗೆ ಮುಂದೊಂದಿನ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾಕಪ್ಪ ಅಂದರೆ ಚಂದ್ರಬಾಬು ನಾಯ್ಡು ಅವರ ಇತಿಹಾಸವನ್ನು ಓದ್ದವರಿಗೆ ಗೊತ್ತು ಅವರು ಯಾವ ರೀತಿ ಮನುಷ್ಯ ಅಂತ. ಸ್ವಂತ ಅವರ ಮಾವನನ್ನೇ ಅವರು ಬಿಟ್ಟಿಲ್ಲ. ಅವರ ಮಾವನನ್ನೇ ಅವರು ಅಧಿಕಾರದಿಂದ ಕೆಳಗಿಳಿಸಿದವರು. ಈ ನರೇಂದ್ರ ಮೋದಿ ಯಾವ ಲೆಕ್ಕ ರೀ ಅವರಿಗೆ? ಹ್ಞೂ ಮತ್ತು ಇನ್ನೊಂದು ವಿಷಯ ಏನಪ್ಪ ಇಲ್ಲಿ ಅಂದರೆ, ಚಂದ್ರಬಾಬು ನಾಯ್ಡು ಅಷ್ಟು ಲಾಸ್ ಆಗಿದ ಮೇಲೂ ಕೂಡ ಕಮ್ಬ್ಯಾಕ್ ಮಾಡಿರೋ ರೀತಿ ಇದೆಯಲ್ಲ, ಇದು ಇದು ಅಗಣನೀಯ.
ಅಗಣಿತ, ಅಪರಿಮಿತ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಮ್ಬ್ಯಾಕ್ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ನಿತೀಶ್ ಕುಮಾರ್ ಕೂಡ ಅಷ್ಟೊಂದು ನಂಬಿಕೆಗೆ ಅಷ್ಟೊಂದು ಅರ್ಹರಲ್ಲ. ಯಾಕಪ್ಪ ಅಂತಂದರೆ ಅವರು ಕೂಡ ಈ ಮುಂಚೆ ಎಲ್ಲ ಯಾವ್ಯಾವ ರೀತಿ ಜಂಪಿಂಗ್ ಸ್ಟಾರ್ ಆಗಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಆದರೆ ಇಲ್ಲಿ ಬಿ ಜೆ ಪಿ ಅಲಯನ್ಸ್ ಜಾಸ್ತಿ ಇದೆ. ಇನ್ನೂರ ನಲವತ್ತತ್ತತ್ರ ಬಿ ಜೆ ಪಿ ಇರೋದ್ರಿಂದ ಅವರಿಗೆ ಸ್ವಲ್ಪ ಟಕ್ಕರ್ ಕೊಡ್ಬೋದು. ಅದು ಬಿಟ್ಟರೆ ಇನ್ನೇನಿಲ್ಲ. Single largest party B J P ಆಗಿರೋದ್ರಿಂದ ಒಂದಷ್ಟು ಜಾಸ್ತಿ ಖಾತೆಗಳು ಬಿ ಜೆ ಪಿ ಹತ್ರ ಇಟ್ಕೋಬೋದು, ಅಥವಾ ಮಿತ್ರ ಪಕ್ಷಗಳು ಕೇಳಿದರೆ ಅದನ್ನು ಕೊಡಬೇಕಾಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಪ್ರಧಾನಮಂತ್ರಿ ಪಟ್ಟ ಕೂಡ ಕೇಳಿದರೆ ಕೇಳ್ತಾರೆ. ಪ್ರಧಾನಮಂತ್ರಿ ಪಟ್ಟ ಕೇಳಿದರೂ ಕೂಡ ಬಿಟ್ಕೊಡಬೇಕಾಗಿ ಬಂದರೆ ಕೂಡ ಯಾವುದೇ ಅನುಮಾನ ಇಲ್ಲ. ಆ ರೀತಿಯಾದಂತಹ ಸನ್ನಿವೇಶಕ್ಕೆ ಬಿ ಜೆ ಪಿ ತಗಲಾಕ್ಕೊಂಡಿದೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವರು ನಮ್ಮನ್ನು ಕಂಟಿನ್ಯೂ ಎರಡು ಸಲ ಜನ ಗೆಲ್ಲಿಸ್ತಿದ್ದಂಗೆ ದುರಹಂಕಾರ ಅನ್ನೋದು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು ಬಿ ಜೆ ಪಿಗೆ. ನಾನೂರು ಗೆಲ್ತೀವಿ ಅಂತ ಎಲ್ಲ ಹೇಳ್ಕೊಂಬರ್ತಾಯಿದ್ರು. ಇವೆಲ್ಲ ನಿಜಕ್ಕೂ ಕೂಡ ದುರಹಂಕಾರದ ಮಾತುಗಳಲ್ದಲೆ ಮತ್ತೇನೂ ಅಲ್ಲ ಸ್ನೇಹಿತರೆ. ಇತ್ತ ನೋಡಿ, ಕಾಂಗ್ರೆಸ್ಸನ್ನು ಮುಕ್ತ ಮಾಡ್ತೀವಿ ಅಂತಿದ್ರು, ಎಲ್ಲಿ ಮುಕ್ತ ಮಾಡಿದ್ದಾರೆ? ಮತ್ತದೇ ಸೆಟೆದು ನಿಲ್ತಾ ನಿಲ್ತಾ ಇದೆ. ನೂರು ಸೀಟ್ ಹತ್ತತ್ರ ಗೆಲ್ತಾ ಇದೆ ಕಾಂಗ್ರೆಸ್ಸು. ಹೀಗಿರುವಾಗ ಏನು ಸಾಧನೆ ಮಾಡಿದ್ದಾರೆ? ನನಗಂತೂ ಅರ್ಥ ಆಗ್ತಾ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಉತ್ತರ ಪ್ರದೇಶದಲ್ಲೇ ಇವರ ಒಂದು ಪ್ರಾತಿನಿಧ್ಯವನ್ನು ಸ್ಥಾಪಿಸೋಕ್ಕಾಗಿಲ್ಲ ಅಂದರೆ ಇನ್ನೆಲ್ಲಾಗುತ್ತೆ? ಉತ್ತರ ಪ್ರದೇಶದಲ್ಲಿ ಹೇಳ್ಕೊಳ್ಳುವಂತಹ ಗೆಲುವು ಸಾಧಿಸಿಲ್ಲ ಇವರು. ಸಮಾಜವಾದಿ ಪಾರ್ಟಿ ಕಮ್ಬ್ಯಾಕ್ ಮಾಡಿ ಕಮ್ಬ್ಯಾಕ್ ಮಾಡಿದೆ. ಸ್ನೇಹಿತರೆ, ಈ ಒಂದು ಮೈತ್ರಿ ಬಿ ಜೆ ಪಿಗೆ ಕಣ್ಣಲ್ಲಿ ನೀರು ತರಿಸೋದ್ರಲ್ಲಂತೂ ಎರಡು ಮಾತಿಲ್ಲ. ಯಾಕಪ್ಪ ಅಂತಂದರೆ, ಸಾಮಾನ್ಯವಾಗಿ ಪ್ರಧಾನಮಂತ್ರಿ ಪಟ್ನೆ ಸೀಟನ್ನು ಬೇರೆಯವ್ರಿಗೆ ಬಿಟ್ಕೊಡ್ಬೇಕು ಅಂದರೆ ಅಳುಕು ಬಂದೇ ಬರುತ್ತೆ. ನಾಳೆ ದಿನ ಚಂದ್ರಬಾಬು ನಾಯ್ಡು ಅದನ್ನು ಕೇಳಿದ್ರು ಕೇಳ್ಬೋದು. ಯಾಕಪ್ಪ ಅಂದರೆ ಆ ವ್ಯಕ್ತಿ ಅದೇ ಥರನೇ ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ. ಹೀಗಾಗಿ ಆಗಬಹುದೇನೋ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಪ್ರಕಾರ ಏನು ಅನಿಸುತ್ತೆ? ದಯಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.